ನಮಸ್ಕಾರ. ನಮ್ಮ ಇಂದಿನ ವಿಷಯ, ಭಾರತದಲ್ಲಿ ತಮ್ಮ ಭಾಷೆಯ ಗಡಿಗಳನ್ನು ಗುರುತಿಸಿಕೊಂಡವರು ಯಾರು, ಅವರು ತಮ್ಮ ಭಾಷೆಗಳನ್ನು ಆಡ್ತಾ ಇದ್ದಂಥ ಜನರ ಬಗ್ಗೆ ಏನನ್ನು ಹೇಳಿದ್ದಾರೆ ಅಂತ ತಿಳಿಯೋದೇ ಆಗಿದೆ. ಭಾರತದ ಸಂವಿಧಾನದ ಎಂಟನೇ ಪರಿಚ್ಛೇದದ ಕೆಳಗೆ ಇಪ್ಪತ್ತೆರಡು ಅಧಿಕೃತ ಭಾಷೆಗಳನ್ನ ಪಟ್ಟಿ ಮಾಡಲಾಗಿದೆ. ಈ ಭಾಷೆಗಳಲ್ಲದೆ ನೂರಾರು ಲಿಪಿ ಇಲ್ಲದ ಆಡು ಭಾಷೆಗಳು ಕೂಡ ಭಾರತದಲ್ಲಿ ಅಸ್ತಿತ್ವದಲ್ಲಿದ್ದಾವೆ. ಹೀಗೆ ಪಟ್ಟಿ ಮಾಡಲಾದಂತಹ ಭಾಷೆಗಳಲ್ಲಿ ಈಗ ಬಳಕೆಯಲ್ಲಿಲ್ಲದೆ ಇರತಕ್ಕಂಥ ಸಂಸ್ಕೃತ ಕೂಡ ಸೇರಿದೆ. ನಮಗೆ ತಿಳಿದಂತೆ ಸಂಸ್ಕೃತ ಪ್ರಾಕೃತ ಹೊರತು ಭಾರತದ ಅತ್ಯಂತ ಪ್ರಾಚೀನ ಭಾಷೆಗಳು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರ್ತವೆ. ಪ್ರಾಕೃತದಿಂದ ಕವಲೊಡೆದ ದ್ರಾವಿಡ ಕುಟುಂಬಕ್ಕೆ ಸೇರದ ಭಾರತದ ಭಾಷೆಗಳಿಗೆ ದ್ರಾವಿಡ ಭಾಷೆಗಳಿಗೆ ಇರುವಷ್ಟು ಪ್ರಾಚೀನತೆ ಇಲ್ಲ. ಆದ್ರಿಂದಲೇ ಬರಹ ಸಂಸ್ಕೃತಿ ಇರತಕ್ಕಂಥ ಎಲ್ಲ ದ್ರಾವಿಡ ಭಾಷೆಗಳು ಶಾಸ್ತ್ರೀಯ ಭಾಷೆಗಳ ಪಟ್ಟಿಗೆ ಸೇರ್ಕೊಂಡಿದ್ದಾವೆ. ನಾವೀಗ ನಮ್ಮ ಮೂಲ ವಿಷಯಕ್ಕೆ ಈಗ ಬರೋಣ. ಪ್ರಾಚೀನ ಸಂಸ್ಕೃತ, ಪ್ರಾಕೃತ ಹಾಗೆಯೇ ದೇಶೀಯ ಸಾಹಿತ್ಯಗಳಲ್ಲಿ ದ್ರಾವಿಡ, ಕುಂತಳ, ಕನ್ನಡ, ಮಲಯಾಳ, ಗುರ್ಜರ, ಲಾಟ, ಮರಾಠ ಮುಂತಾದ ಪ್ರದೇಶಗಳನ್ನ ಹೇಳಲಾಗುತ್ತೆ. ಕೆಲವು ಕಡೆ ಇಂತಹ ಐವತ್ತಾರಕ್ಕೂ ಹೆಚ್ಚು ಪ್ರದೇಶಗಳ ಕುರಿತು ತಿಳಿಸಲಾಗುತ್ತೆ. ಆದರೆ ಈ ಭಾಷೆಗಳ ಪ್ರದೇಶದ ವಿಸ್ತಾರ ಮತ್ತು ಆ ಭಾಷೆಗಳನ್ನು ಆಡ್ತಕ್ಕಂಥ ಜನರ ಬಗ್ಗೆ ಅಲ್ಲಿ ನಮಗೆ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ನಾವೀಗ ದ್ರಾವಿಡ ಭಾಷೆಗಳ ಕುಟುಂಬದ ಇತಿಹಾಸದಲ್ಲಿ ಸಾಹಿತ್ಯವನ್ನು ಗಮನಿಸಿದಾಗ ಬೇರೆ ಕಡೆ ಕಾಣದೇ ಇರತಕ್ಕಂಥ ಕೆಲವು ಕ ಸಂಗತಿಗಳು ನಮಗೆ ಎದ್ದು ಕಾಣಿಸ್ತವೆ. ಕರ್ನಾಟಕದ ಚರಿತ್ರೆಯನ್ನು ನಾವು ಗಮನಿಸಿದ್ದೇ ಆದ್ರೆ ತಮ್ಮ ನುಡಿ ಮತ್ತು ಗಡಿಗಳನ್ನು ಗುರುತಿಸ್ಕೊಳ್ತಾ ಕದಂಬರಿಗಿಂತ ಚಾಲುಕ್ಯರಲ್ಲಿ, ಚಾಲುಕ್ಯರಿಗಿಂತ ರಾಷ್ಟ್ರಕೂಟರಲ್ಲಿ, ರಾಷ್ಟ್ರಕೂಟರಿಗಿಂತ ಹೊಯ್ಸಳರಲ್ಲಿ ಎದ್ದು ಕಾಣ್ತೈತೆ. ಇದು ಕಾಲಾನುಕ್ರಮದಲ್ಲಿ ಬದಲಾಗ್ತಾ ಇರುವ ರಾಜಕೀಯ ಸನ್ನಿವೇಶಗಳಿಗೆ ಅನುಗುಣವಾಗಿ ದಕ್ಷಿಣದ ವಿವಿಧ ಭಾಷೆಗಳಲ್ಲಿ ತಮ್ಮದೇ ಆದ ಪ್ರಾದೇಶಿಕತೆ ಮತ್ತು ಭಾಷಾ ಪ್ರಜ್ಞೆ ಗಟ್ಟಿಗೊಳ್ತಾ ಇರೋದನ್ನ ಇದು ಸೂಚಿಸ್ತದೆ. ಇಂತಹ ಭಾಷಿಕ ಸನ್ನಿವೇಶ ಇರಬೇಕಾದ್ರೇನೆ ಒಂಬತ್ತನೇ ಶತಮಾನದ ಮೊದಲಾರ್ಧದಲ್ಲಿ ರಚಿತವಾದಂಥ ಕವಿರಾಜ ಮಾರ್ಗ ಕಾವೇರಿಯಿಂದ ಗೋದಾವರಿವರ ಮೆರ್ಪ ನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ವಸುಧಾ ವಲಯ ವಿಲೀನ ವಿಷಯ ವಿಷಯ ವಿಶೇಷಮಂತ ಹೇಳೋದ್ರ ಮೂಲಕ ಕನ್ನಡ ಮಾತನಾಡ್ತಕ್ಕಂಥ ಭಾಷಿಕ ಪ್ರದೇಶವನ್ನ ಕಾವೇರಿಯಿಂದ ಗೋದಾವರಿ ನದಿಗಳ ಮಧ್ಯದಲ್ಲಿ ಗುರುತಿಸುತ್ತೆ. ಕವಿರಾಜ ಮಾರ್ಗ ಗುರುತಿಸ್ತಕ್ಕಂಥ ಕಾವೇರಿ ದಕ್ಷಿಣದಲ್ಲಿ ಮೆಟ್ಟೂರಿನ ಕೆಳಗಿರ್ತಕ್ಕಂಥ ಗಡಿಯಾಗಿದ್ರೆ ಉತ್ತರದಲ್ಲಿ ನಾಸಿಕದ ಸಮೀಪದ ಗೋದಾವರಿ ಆಗಿದೆ. ಒಂಬತ್ತನೇ ಶತಮಾನದಲ್ಲಿದ್ದಂಥ ರಾಷ್ಟ್ರಕೂಟ ಸಾಮ್ರಾಜ್ಯದ ವಿಸ್ತಾರವನ್ನ ಮತ್ತು ಅದರ ಗಡಿಗಳನ್ನ ನಾವು ನೋಡಿದ್ದೇ ಆದ್ರೆ, ಗಮನಿಸಿದ್ದೇ ಆದ್ರೆ ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಐತಿಹಾಸಿಕ ಸಂಗತಿಯನ್ನ ಶಾ ಶೆಟ್ಟರು ಸರಿಯಾಗಿ ಗುರುತಿಸದೆ ತಮ್ಮ ಶೆಂಗಂ ತಮಿಳಗಂ ಕನ್ನಡ ನಾಡುನುಡಿ ಪುಸ್ತಕದಲ್ಲಿ ಕಾವೇರಿ ಗಡಿಯನ್ನ ಮಂಡ್ಯ ಮೈಸೂರುಗಳ ಸಮೀಪಕ್ಕೆ ಎಳೆದು ತರ್ತಾರೆ. ಕನ್ನಡದಲ್ಲಿ ಕವಿರಾಜ ಮಾರ್ಗ ಎನ್ನುವ ಲಕ್ಷಣ ಗ್ರಂಥ ಇರೋ ರೀತಿಯಲ್ಲಿ ತಮಿಳಿನಲ್ಲಿ ತೊಲ್ಕಾಪ್ಯಂ ಇದೆ. ತೊಲ್ಕಾಪ್ಯಂ ಕೃತಿಯ ಕಾಲವನ್ನ ತಮಿಳರು ಸಾಮಾನ್ಯ ಶಕೆ ಪೂರ್ವಕ್ಕೆ ಒಯ್ತಾರಾದ್ರೂ ಕೂಡ ಅದರ ನಿಜವಾದ ಕಾಲ ಸಾಮಾನ್ಯ ಶಕೆ ಒಂಬತ್ತು ಮತ್ತು ಹತ್ತನೇ ಶತಮಾನಕ್ಕೆ ಸಲ್ಲುತ್ತೆ. ಈ ಕುರಿತಾಗಿ ಚರ್ಚೆಗಳನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಇನ್ನೂ ಹೆಚ್ಚಿನ ಚರ್ಚೆಗಳನ್ನ ಮುಂದಿನ ಬೇರೆ ವಿಡಿಯೋಗಳಲ್ಲಿ ಮಾಡೋಣ.
ತೊಲ್ಕಾಪಿಯಂ ಗ್ರಂಥಕ್ಕೆ ಒಂದು ನಾಂದಿ ಪದ್ಯ ಇದೆ. ಇದನ್ನ ತಮಿಳಿನಲ್ಲಿ ಪಾಯಿರಂ ಅಂತ ಕರೀತಾರೆ. ಈ ಪಾಯಿರಂನಲ್ಲಿ ತೊಲ್ಕಾಪಿಯಂ ಕೃತಿ ಮತ್ತು ಅದರ ಕೃತಿಕಾರನ ಬಗ್ಗೆ, ಹಾಗೆಯೇ ತಮಿಳು ಭಾಷೆಯ ಪ್ರದೇಶಗಳ ಬಗ್ಗೆ ಮತ್ತು ಅದರ ಗಡಿಗಳ ಬಗ್ಗೆ ತಿಳಿಸಲಾಗಿದೆ. ಈ ಪಾಯಿರಂನಲ್ಲಿ ವಡವೇಂಗಡ ತೆನ್ಕುಮಾರಿ ಆ ಇಡೆயில் ನಲ್ ತಮಿಳು ಉಲಗತ್ತು ಅಂದ್ರೆ ಉತ್ತರದ ವೇಂಗಡ, ಈಗಿನ ತಿರುಪತಿ ಮತ್ತು ದಕ್ಷಿಣದಲ್ಲಿ ಕನ್ಯಾಕುಮಾರಿ ನಡುವೆ ತಮಿಳು ಲೋಕ ಹರಡಿದೆ ಅಂತ ತಿಳಿಸುತ್ತೆ. ಈ ತಮಿಳು ಲೋಕದಲ್ಲಿ ಈಗಿನ ಮಲಯಾಳಂ ಭಾಷೆಯ ಕೇರಳವು ಸೇರಿರೋದನ್ನ ನಾವು ಗಮನಿಸಬಹುದು. ಕನ್ನಡಿಗರು ಮತ್ತು ತಮಿಳರು ಅಂದಾಜು ಒಂದೇ ಕಾಲದಲ್ಲಿ ತಮ್ಮ ಭಾಷೆಯ ಪ್ರದೇಶವನ್ನ ಮತ್ತು ಅದರ ಗಡಿಗಳನ್ನ ಕುರಿತಾಗಿ ಹೇಳ್ಕೊಂಡ್ರು. ಹಾಗೆ ಹೇಳಿಕೊಂಡಾಗ ಕನ್ನಡದ ವಸುಧಾವಳಯ ವಿಲೀನ ವಿಷದ ವಿಷಯ ನಲ್ ತಮಿಳಿನ ಕಾ ಉಲಗಕ್ಕಿಂತ ನಾಲ್ಕು ಪಟ್ಟು ವಿಶಾಲವಾಗಿತ್ತು. ಇಂತಹ ವಿಶಾಲ ಪ್ರದೇಶದಲ್ಲಿ ಭಾಷೆಯಲ್ಲಿ ಕಾಣಿಸ್ತಕ್ಕಂಥ ವೈವಿಧ್ಯತೆಗಳು, ಪ್ರಾದೇಶಿಕ ಬದಲಾವಣೆಗಳು ಮತ್ತು ಪ್ರಾದೇಶಿಕ ವಿಭಿನ್ನತೆಗಳು ಇರ್ತಕ್ಕಂಥದ್ದು ಸಹಜವಾದಂಥದ್ದು. ಆದ್ದರಿಂದಲೇ ಕವಿರಾಜ ಮಾರ್ಗಕಾರ ಕನ್ನಡದ ಕೇಂದ್ರ ಪ್ರದೇಶವನ್ನು ಗುರುತಿಸೋದಕ್ಕೆ ಯತ್ನ ಮಾಡಿದ್ದಾನೆ. ಅದರೊಳಗೆ ಕಿಸುವಳಲ ವಿದಿತ ಮಹಾಕೊಪ್ಪಣ ನಗರದ ಪುಲಿಗೆರೆಯ ಸದವಿ ಸುತಮಪ್ಪಂ ಮುಕ್ಕುಂದದ ನಡುವಣ ನಾಡೆ ಕನ್ನಡದ ತಿರುಳಂತ ಹೇಳ್ತಾನೆ. ಪಟ್ಟದಕಲ್ಲು, ಕೊಪ್ಪಳ, ಪುಲಿಗೆರೆ ಮತ್ತು ಈಗಿನ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಒಕ್ಕುಂದವನ್ನ ತಿರುಳು ಕನ್ನಡದ ಪ್ರದೇಶ ಅಂತ ಕವಿರಾಜ ಮಾರ್ಗ ಹೇಳುತ್ತೆ. ಕನ್ನಡದ ತಿರುಳು ಪ್ರದೇಶವನ್ನು ಗುರುತಿಸಿದಂತ ನಂತರ ಕವಿರಾಜ ಮಾರ್ಗ ದೋಸಂ ಇನಿತೆಂದು ಬಗೆದು ಉದ್ಭಾಷಿಸಿ ತರಿಸಂದು ಕನ್ನಡಂಗೊಳ್ಳೆಂದು ವಾಸುಗಿಯಂ ಅರಿಯಲಾರದೆ ಬೇಸರಗುಂ ದೇಸಿ ಬೇರೆ ಬೇರಪ್ಪುದರಿಂ ಅಂತ ತಿಳಿಸ್ತಾರೆ. ಸಾವಿರ ನಾಲಿಗೆಯ ವಾಸುಗಿಯು ಕೂಡ ನುಡಿಯಕ್ಕೆ ಆಗದೇ ಇರಷ್ಟು ಪ್ರಾದೇಶಿಕ ವೈವಿಧ್ಯತೆಗಳು ಕನ್ನಡದಲ್ಲಿದೆ ಅಂತ ಹೇಳುತ್ತೆ. ಹಾಗೆ ಈ ಎಲ್ಲವನ್ನು ಕೂಡ ಕನ್ನಡಂಗಳಂತ ಕರೆದಿದೆ. ಕವಿರಾಜ ಮಾರ್ಗದಂತೆಯೇ ತೊಲ್ಕಾಪ್ಯಂನಲ್ಲೂ ಕೂಡ ಶುದ್ಧ ತಮಿಳಿನ ಇ ಎಚ್ ಎಲ್ ಬಳಕೆಯ ಸೆಂದಮಿಳಿಲಂ, ಹಾಗೆ ಅದರಾಚೆಗೆ ಆಡು ಭಾಷೆಯ ದಿಸೈ ಸೊಲ್ ಅಂದ್ರೆ ದಿಸೆ ಗಡಿ ಸೊಲ್ಲುಗಳು ಬಳಕೆಯಲ್ಲಿರ್ತಕ್ಕಂಥ ಹನ್ನೆರಡು ಪ್ರಾಂತ್ಯಗಳನ್ನ ಸೂಚಿಸ್ತದೆ. ತೊಲ್ಕಾಪಿಯಂ ಕೃತಿಗೆ ವ್ಯಾಖ್ಯಾನ ಬರೆದಂತ ಹದಿಮೂರು ಮತ್ತು ಹದಿನಾಲ್ಕನೇ ಶತಮಾನದಲ್ಲಿದ್ದ ನಾಚನಾರ್ ಕಿಣಿಯಾರ್ ಮತ್ತೆ ಚೇನವರಯ್ಯಾರ್ ಅವರು ಮದುರೈ ಪ್ರದೇಶವನ್ನ ಶುದ್ಧ ಸೆಂದಮಿಳ್ ನೆಲೆ ಅಂತ ಮತ್ತು ಅದರ ಆಚೆಗಿರ್ತಕ್ಕಂಥದ್ದು ಕೋಡಂದಮಿಳ್ ಅಂದ್ರೆ ಆಡು ಭಾಷೆಯ ತಮಿಳಿನ ಪ್ರದೇಶ ಅಂತಲೂ ಹೇಳ್ತಾರೆ. ಕವಿರಾಜ ಮಾರ್ಗ ಸಕ್ಕದಮುಂ ಪಾಗದಮುಂ ಅದಕ್ಕುಂ ಬಗೆದಂತೆ ಸಮರಿ ಹೇಳಲ್ ಮುನ್ನಂ ನಿಕ್ಕುವಂ ಒಳವೊಪ್ಪುದರಿಂ ತಕ್ಕಂತ ಲಕ್ಷಮಂ ಲಕ್ಷಣಮಂ ಅಂತ ತಿಳಿಸುತ್ತೆ. ಸಂಸ್ಕೃತ ಮತ್ತು ಪ್ರಾಕೃತಗಳನ್ನ ಹೇಗೆ ಕನ್ನಡದ ಜೊತೆಗೆ ಸಮನ್ವಯಗೊಳಿಸಬೇಕಂತಕ್ಕಂಥ ಚಿಂತನೆ ಇಲ್ಲಿದೆ. ಹಾಗೆಯೇ ತೊಲ್ಕಾಪಿಯಂ ಕೂಡ ಒಡಸೊಲ್ಲನ್ನ ಅಂದ್ರೆ ಉತ್ತರದ ಭಾಷೆ ಸಂಸ್ಕೃತವನ್ನ ತಮಿಳಿಗೆ ಮಾರ್ಪಡಿಸಿಕೊಳ್ಳುವ ಅಗತ್ಯವನ್ನ ದಾರಿಗಳನ್ನ ಎತ್ತಿ ಒತ್ತಿ ತಿಳಿಸುತ್ತೆ. ತೊಲ್ಕಾಪಿಯಂ ತಮಿಳರ ಬಗ್ಗೆ ಅವರ ಸ್ವಭಾವದ ಬಗ್ಗೆ ಏನನ್ನು ಇಳಿಸ ತಿಳಿಸೋದಿಲ್ಲ. ಕವಿರಾಜ ಮಾರ್ಗ ಪದನಿರಿದು ನುಡಿಯಲು ನುಡಿದುದನ್ನು ಅರಿದಾರಯಲು ಅರ್ಹರ ನಾಡವರ್ಗಳ್ ಚತುರ ನಿಜದೆಯಂ ಕುರಿತೋದನೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂತ ಹೊಗಳೈತೆ.
ಪದವನ್ನ ಸರಿಯಾಗಿ ನುಡಿಯೋದಕ್ಕೆ, ನುಡಿದಿದ್ದನ್ನು ಅರಿಯೋದಕ್ಕೆ ಕನ್ನಡಿಗರು ಬಲ್ಲರು. ಕಾವ್ಯವನ್ನ ಕುರಿತಾಗಿ ಓದದೆ ಕಾವ್ಯ ಕಟ್ಟುವ ಸಾಮರ್ಥ್ಯ ಇರತಕ್ಕಂಥ ಚತುರರವರು ಅಂತ ಅದು ಅವ್ರನ್ನ ಹೊಗಳುತ್ತೆ. ತೊಲ್ಕಾಪಿಯಂ ತಮಿಳರನ್ನ ಕುರಿತಾಗಿ ಇಂತಹ ವಿವರಗಳನ್ನ ಕೊಡೋದಿಲ್ಲ. ಹಾಗೆ ಕೊಟ್ಟಿದ್ರೆ ಕನ್ನಡಿಗರನ್ನ ಮತ್ತು ತಮಿಳರನ್ನ ಭಾಷೆ ಮತ್ತು ಭಾಷಿಕ ಅಭಿಮಾನದ ದೃಷ್ಟಿಯಲ್ಲಿ ಹೋಲಿಕೆ ಮಾಡಿ ನೋಡಬಹುದಾಗಿತ್ತು. ಕನ್ನಡಿಗರು ಮತ್ತು ತಮಿಳರು ತಮ್ಮ ಭಾಷೆ ಮತ್ತು ಅದರ ಗಡಿಗಳನ್ನ ಹೇಳ್ಕೊಳ್ತಾ ಇರ್ಬೇಕಾದ್ರೆ ತೆಲುಗರು ಏಕೆ ಸುಮ್ಮನೆ ಇದ್ರು ಅಂತಕ್ಕಂಥ ಚರ್ಚೆಯನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ಮಾಡೋಣ. ಹಾಗೇನೆ ಕನ್ನಡಿಗರು ಮತ್ತು ತಮಿಳರು ಭಾರತದ ಚರಿತ್ರೆಯಲ್ಲಿ ತಮ್ಮ ಭಾಷೆಯ ಗಡಿ ಮತ್ತು ಪ್ರದೇಶಗಳನ್ನ ಗುರುತಿಸಿಕೊಂಡ ಮೊದಲಿಗರು ಅಂತ ಅನ್ನೋದನ್ನ ನಾವು ನೆನ್ಪಿಟ್ಟುಕೊಳ್ಳೋಣ. ವಂದನೆಗಳೊಂದಿಗೆ.